ಗೈಸ್, ಇದು ಹಪ್ಪಳನ ಒಬ್ಬಟ್ಟ ನೀಟಾಗಿ ನೋಡ್ಕೊಂಡು ಹೇಳಿ. ಹಲೋ ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಕಾಫಿ ಇನ್ನೂ ನಿಮ್ದು ಆಗಿಲ್ಲ ಅಂತ ಕೇಳ್ತೀನಿ. ಇದೇನಪ್ಪ ನಾನು ರಾತ್ರಿ ಬಂದ್ಬಿಟ್ಟು ಕಾಫಿ ಆಯ್ತು ಅಂತ ಕೇಳ್ತೀನಿ ಅನ್ಕೊಳ್ಬೇಡಿ. ಟೈಮ್ ಬಂದು ಐದೂವರೆ ಐದು ಐದೂವರೆ ಆಗಿತ್ತು. ಸೊ ನಾನು ಕಾಫಿ ಕುಡಿಯೋ ಟೈಮ್. ಸೊ ಅಲ್ಲಿ ನೋಡಿ, ನಾನು ಕಾಫಿ ಟೀ ಕುಡಿಯೋ ಹೊತ್ತಿಗೆ ಇಷ್ಟೊತ್ತಾಗೋಯ್ತು, ಬೆಳಿಗ್ಗೆ ಆಗೋಯ್ತು. ಅಷ್ಟರಲ್ಲಿ ನಮ್ಮ ಫ್ರೆಂಡ್ ಬಂದಿದ್ರಲ್ಲ, ಫ್ರೆಂಡ್ ಮಾತಾಡ್ಸೋಣ ಅಂತ ಹೋದೆ. ಅವರು ಸ್ವಲ್ಪ ಬ್ಯುಸಿ ಇದ್ದರು. ಮನುವಣ್ಣವ್ರು ಎಲ್ಲಿ ಕೆಲಸ ಅಂದ್ರಣ, ಇಲ್ಲೇ ಊರಲ್ಲೇ ಬಾಣ ಅಂದ್ಬಿಟ್ಟು ಮಾತಾಡ್ಸ್ಕೊಂಡು ಸ್ವಲ್ಪ ಗಾಡಿಗೆ ಏರ್ ಹೊಡಿಸ್ಬೇಕಿತ್ತು. ನಮ್ಮ ಹುಡುಗ ಬಂದಿದ್ದ, ಸ್ವಲ್ಪ ಏರ್ ಹಾಕ್ಬಿಡಪ್ಪ ಅಂದೆ. ಬ್ಯಾಕು ಫ್ರಂಟು ಬರೀ ಬ್ಯಾಕ್ ಹಾಕು ಸಾಕು, ಫ್ರಂಟ್ ಬೇಡ ಅಂದೆ. ಅಣ್ಣ ಇರೋಣ, ಫ್ರಂಟು ಚೆಕ್ ಮಾಡ್ಬಿಡ್ತೀನಿ ಅಂತ ಹೇಳ್ದ್ನ. ಸರಿ
ಬದುಕಬೇಕು ಅಂತ ಗುರಿ ಇದೆ.
ಮಾಡಪ್ಪ, ನಿಂಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಹೇಳ್ದೆ. ಎಷ್ಟು ಇಡ್ಲಣ್ಣ ಅನ್ನ, ಇಡಪ್ಪ ನಿನ್ಗೆ ಗೊತ್ತಿಲ್ವಾ ಅಂದೆ. ಮೂವತ್ತಿಡ ಸಾಕಲ್ಲೇ ಇದೆ ಅಂತ ಹೇಳಿದೆ, ಜಾಸ್ತಿ ಇಡ್ಬೇಡಕ್ಕನು ಅಂತ ಹೇಳಿದೆ. ಸೊ ಸರಿ ಆಯಿತು ಬಿಡೋಣ, ಇಡ್ತೀನಿ ಅಂತ ಹೇಳ್ದ. ಯಾವತ್ತೂ ಅಷ್ಟೇ ಮೂವತ್ತು ಮೂವತ್ತೈದು ಇಡು ಮಗ, ಎಲ್ಲಿ ಯಾರಿಗಾದರೂ ಅಷ್ಟೇ ಅಂತ ಹೇಳಿದೆ. ಸರಿ ಆಯಿತು ಬಿಡು ಗುರು ಅಂದೆ. ಸರಿ ಇನ್ನೊಂದು ಸರಿ ಹೇಳ್ತೀನಿ, ಆಮೇಲೆ ಹುಷಾರಾಗಿಡು, ಅದು ಬೇರೆ ಜಾಸ್ತಿ ಆಗ್ಬಿಟ್ಟು ಟೈರ್ ಬ್ಲಾಸ್ಟ್ ಮಾಡ್ಬಿಟ್ಟಿಯಾ. ಸರಿ ಅದನ್ನು ಮುಗಿಸ್ಕೊಂಡು ನಾವು ಊರ್ಲಿ ಊರಲ್ಲೇ ಕೆಲಸ ಐತೆ ಮಿಕ್ಕಿರಲೇ ನಮ್ಮ ನಿಂಗರಾಯಣ್ಣವ್ರ ಮನೆ ಕೆಲಸಕ್ಕೆ ಬಂದೆ. ಸೊ ಅಲ್ಲಿ ಅಣ್ಣ ಗಾರೆ ಕೆಲಸ ರೆಡಿ ಮಾಡ್ತಾಯಿದ್ರು. ಸೊ ನಾನು ಇದು ರೆಡಿ ಮಾಡಿ ಕಟ್ಬಿಟ್ಟು ಒಂದ್ಸಲಿ ಅಲ್ಲಿ ತಿಂಡಿ ಮಾಡ್ಕೊಂಬಿಡಮ್ ಬಾಪ ಅಂತ ಅಂದೆ. ತಿಂಡಿ ಅಂದರೆ ಏನು ಅನ್ಕೋಬೇಡಿ, ಇದೇ ಕಣ್ರಿ ಊಟ ಅಂದರೆ ಇದು ನಮಗೆ ಬೇಕಾಗಿರೋ ಊಟ. ಸುಮಾರು ಕೆಲವು ತಿಂಗಳೇ ಆಯಿತು ಇಂಥ ಊಟ ಮಾಡಿ ನಾವು ಮನೆ ಊಟ ಸೂಪರ್ ಊಟ ಕಣ್ರಿ, ನನಗಂತೂ ತುಂಬ ಖುಷಿಯಾಗೋಯ್ತು. ಸೊ ಅಲ್ಲಿ ಹಿಂದ್ಗಡೆ ಬ್ಯಾಕ್ ಸೈಡ್ ಗುಂಡಿ ತೆಗಿತಿದ್ರು ನಮ್ಮ ಅಣ್ಣವರು. ಅವರು ಕೂಕತ್ತಿದ್ರು ಬಾ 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 ಅಂತ. ಏನು ಕಷ್ಟ ಕೇಳೋಣ ಅಂತ ಅಲ್ಲೋದ್ರೆ ನಾ ಮೆಜರ್ಮೆಂಟ್ ತೋರಿಸಿದೆ, ಇನ್ನೂ ಒಡೆಯ ಮರೆ ನೀವು ಹೊಡೆದ್ಬಿಟ್ಟು ಕರಿಯಪ್ಪ ಅಂತ ಹೇಳಿದೆ. ಸರಿ ಆಯಿತು ನೀನು ಹೋಗಿ ರೆಡಿ ಮಾಡೋಗಪ್ಪ, ನಾನು ರೆಡಿ ರೆಡಿ ಮಾಡ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ದೆ. ಸೊ ಆಲ್ಮೋಸ್ಟ್ ಎಲ್ಲ ದಬಾಯಿಸ್ಬಿಟ್ರು, ಬಿಗಿರಲಿಲ್ಲ ಭೂಮಿ. ಸೊ ಅಂತೂ ಇಂತೂ ಬಳೆ ಬಿಟ್ಬಿಟ್ವಿ, ಆರು ರಿಂಗ್ ಬಿಟ್ವಿ. ಆರು ರಿಂಗಲ್ಲಿ ಒಂದು ರಿಂಗ್ ಮಡಿಕೊಂಡಿದ್ವಿ, ಸ್ವಲ್ಪ ಅಡೀಲಿ ಪ್ಯಾಕ್ ಮಾಡ್ಕಮ್ಮ ಅಂತ. ಸೊ ಮಣ್ಣೆಲ್ಲ ಪ್ಯಾಕ್ ಮಾಡ್ಬಿಟ್ಟು ನೀರು ಹಾಕ್ಬಿಡೋಣ ಒಂದ್ಸಲಿ, ಬಿಗಿ ಹೋಗಲಿ ಅಲ್ಲೇ ಅಂತ ಹೇಳಿದೆ. ಅದನ್ನು ನೀವು ಮಾಡಬೇಕು ಅಂದೆ. ಓಹ್ ನಾನು ಬಂದಿದ್ದು ಗಾರೆ ಕೆಲಸಕ್ಕೆ, ನೀ ಪ್ಯಾಕ್ ಮಾಡೋ ಮನೆ ಅಂತ ಅವ್ರಿಗೆ ಹೇಳಿದೆ ನಾನು. ಸರಿ ಆಯಿತು ಹೋಗಪ್ಪ, ನಿನಗೆ ಮಾತು ಕೊಡೋಕ್ಕಾಗತ್ತಾ ಅಂದ ರಮೇಶಣ್ಣ. ಸರಿ ಆಯಿತು ಮಾಡಪ್ಪ ಅಂದ್ಬಿಟ್ಟು ನೀಟಾಗಿ ಪಾಪ ಅವರು ಕೆಲಸ ಶ್ರಮ ಬಿದ್ದು ಮಾಡಿದ್ರು. ಸೊ ಇವತ್ತಿನ ವರ್ಕು ಇದು ನೋಡಿ ಸರ್, ಇದು ಫ್ರೆಂಡ್ಸು ಒಂದು ನೀರು ಮನೆ, ಸೊ ಒಂದು ಬಾತ್ರೂಮ್, ಸೊ ಸ್ವಲ್ಪ ಸಿಂಪಲಾಗಿ ಒಂದು ಹಾಲ್ ಅಷ್ಟು ಹಾಲ್ ಥರ ಇದೆ. ಸೊ ಹಳೆ ಮನೆ ಕೆಲಸ ಅಂದಮೇಲೆ ಒಂದು ಕೈ ಹಾಕಿದ್ರೆ ಒಂದು ಹೋಗ್ತಾ ಇರುತ್ತೆ. ಸೊ ಕೆಲಸ ಯಾವುದಾದ್ರೇನು ಕೆಲಸ ಮಾಡ್ಬೇಕಷ್ಟೇ. Work work is very very important ಅಂತ ಹೇಳ್ತೀನಿ. ಕಾಯಕವೇ ಕೈಲಾಸ. ಕೆಲಸ ಯಾವುದಾದ್ರೇನು, ಹಳೆ ಮನೆ ಆಗಲಿ ಹೊಸ ಮನೆ ಆಗಲಿ, ಕೆಲಸ ಕೆಲಸನೇ. ಸೊ ನೀಟಾಗಿರ್ಬೇಕು, ಒಂದಿನ ಲೇಟಾದ್ರೂ ಪರವಾಗಿಲ್ಲ. ಅದನ್ನು ನಾನು ಎಲ್ಲ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಲಾಸ್ಟ್ ಫೈನಲ್ಗೆ, ನಾಳೆ ಫೈನಲ್ಗೆ ವಾಲ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಆದರೂ ನಮ್ಮ ವೀಡಿಯೋ ನೋಡ್ತೀರಾ, ಒಬ್ಬರು ಲೈಕೇ ಮಾಡಲ್ಲ. ಏಕ್ರಪ್ಪ ಅಂತಹ ತಪ್ಪು ನಾ ಏನರಯ್ಯ ಮಾಡಿದೆ ನಿಮಗೆ? ಎಂತೆಂಥವ್ರನ್ನೋ ಬೆಳೆಸ್ತೀರಾ, ನಮ್ಮನ್ನು ಸ್ವಲ್ಪ ಬೆಳೆಸಿ ನೋಡ್ರಯ್ಯ, ನಮ್ಮನ್ನು ಸ್ವಲ್ಪ ತಿಳ್ಕೊಳ್ಳಿ ಎಲ್ಲ. ಗಾರೆ ಕೆಲಸದವರು ಹೆಂಗೆ ಏನು ಅಂತ ನಮಗೂ ಸ್ವಲ್ಪ ನಮಗೂ ಖುಷಿ ಅಲ್ವಾ? ನಮ್ಮ ವೀಡಿಯೋ ನೋಡಿ ಅವರು ಖುಷಿ ಪಟ್ಟಾಗ ನಮ್ಗೆ ಎಷ್ಟು ಖುಷಿ ಆಗುತ್ತೆ ನೀವು ಯೋಚನೆ ಮಾಡಿ. ಅದರಲ್ಲೂ ಲೈಕ್ ಕೊಡೋಕ್ಕೆ ಸುಮ್ಮನೆ ನೋಡ್ತೀರಾ, ಏನು ಬಲಗೈಲಿ ಹಿಂಗೆ ಅಂಕ್ಬಿಟ್ರೆ ಏನಾಗ್ಬಿಡುತ್ತೆ? ಏನು ಆಸ್ತಿ ಕಳ್ಕೊಬಿಡ್ತೀರಾ, ಜಮೀನು ಕಳ್ಕೊಬಿಡ್ತೀರಾ?
ಅಯ್ಯೋ ಸ್ವಾಮಿಗಳೇ ಕಣೋ ಹೋರಿ. ನಾವು ಒಂದೊಂದು ಗಂಟೆ ಟೈಮ್ ಎಡಿಟ್ ಮಾಡಿ ಎಡಿಟ್ ಮಾಡಿ ವೀಡಿಯೋ ಬಿಡೋದು. ಅದು ಬೆಳಿಗ್ಗೆ ಸಾಯಂ ಬೆಳಿಗ್ಗೆ ಸಾಯಂಕಾಲ ಕಡೆ ಕೆಲಸ ಮಾಡ್ಬಿಟ್ಟು ಸಾಯಂಕಾಲದ ಮೇಲೆ ಎಡಿಟ್ ಮಾಡಿಬಿಡ್ಬೇಕು. ಅದು ಮೂರು ಜಿ ಬಿ ನಾಲ್ಕು ಜಿ ಬಿ ನೆಟ್ ಬೇರೆ ಖರ್ಚು ಮಾಡ್ಕೊಂಡು. ಬೆಳೆಸ್ರಯ್ಯ, ನಮ್ಮನ್ನು ಬೆಳೆಸ್ರಿ ಗಾರೆ ಕೆಲಸದವ್ರ.
ಪಾಪ ಆಕ್ಷನ್ ಮಾಡು, Action, fighting fighting.
ಪಾಪ ಆಕ್ಷನ್ ಅನ್ನ.
ನಾಯಿ.